ಪ್ರಮೀಳಾ, ಏ ಪ್ರಮು, ಇವಳು ಎಲ್ಲಿಗೆ ಹೋಗ್ತಾಳಪ್ಪ? ಎಷ್ಟೊತ್ತಾದರೂ ಕೂಗಿದ್ರು ಬರೋದೇ ಇಲ್ಲ. ಪ್ರಮೀಳಾ, ಬಾನೆ ಇಲ್ಲಿ. ಯಾಕೆ ಸಣಮಯ್ಯ ಹಿಂಗ್ ಕೂತ್ಕೊಂತಿದ್ಯಾ? ಏನನ ಬೇಕಿತ್ತೆ? ಪ್ರಮು, ನಾನು ನಿನ್ನ ಹತ್ರ ಏನೋ ಒಂದು ಕೇಳ್ತೀನಿ ಕಣೆ, ಬೇಜಾರು ಮಾಡ್ಕೋಬೇಡ ಪ್ಲೀಸ್. ಅಯ್ಯ, ಬೇಜಾರು ಇಲ್ಲ ಎಂಥದ್ದು ಹೇಳ ಸಣಮಯ್ಯ, ಅದೇನ್ ಕೇಳು, ನನ್ನ ಕೈಲಾದ್ರೂ ಮಾಡ್ಕೊಂಡು ಕೊಡ್ತೀನಿ. ನಿನ್ನ ಕೈಲಾಗುತ್ತೆ ಕಣೆ, ಅದೇನು ದೊಡ್ಡ ಕೆಲಸ ಏನಲ್ಲ. ನಿನ್ನ ಹತ್ರ ಹೇಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ ಅಷ್ಟೇ ನನಗೆ. ಯಾ ಸಣಮಯ್ಯ, ಏಳಂಗಿದ್ರೆ ರಪ್ನ ಏಳದೇನು, ಅದನ್ನೇ ಒಂದು ಗಿರಾಗತಿ ಮಾಡಬೇಡ, ಏಳದೇನು. ಪ್ರಮು, ಮತ್ತೆ ನನ್ನ ಹೇರ್ಸ್ ನೋಡಿ ಎಷ್ಟು ಉದ್ದ ಬೆಳೆದಿದೆ. ನಾನು ಬ್ಯೂಟಿ ಪಾರ್ಲರ್ಗೆ ಹೋಗಿ ಹೇರ್ಸ ಕಟ್ ಮಾಡಿಸ್ಕೊಂಬರೋಣ ಅನ್ಕೊಂಡೆ ಕಣೆ. ಶಿರಾದಲ್ಲಿ ಒಳ್ಳೊಳ್ಳೆ ಬ್ಯೂಟಿ ಪಾರ್ಲರ್ಸ್ ಇದೆಯಾ ಪ್ರಮು? ಅಯ್ಯ ದೇವ್ರೆ, ನಾನೆಂದನ ಬ್ಯೂಟಿ ಪಾರ್ಲರ್ ಮಾಕ ನೋಡಿದ್ರಲ್ವೇ? ಹ್ಞೂ ಹ್ಞೂ ಈ ಸಣ್ಣ ಮೈಗೆ ನೋಡಮ್ಮ, ಈ ವಯಸ್ಸಿನಾಗೂ ಈ ಅಮ್ಮ ಕೂದಲು ಕಟ್ ಮಾಡಿಸ್ಕೊಂಡು ಸ್ಟೈಲ್ ಮಾಡ್ಕೊಂಡು ಓಡಾಡ್ಬೇಕು ಅಂತೈತಿ. ನಾನು ಏನು ಹೇಳೋಣ, ಯಾತನ ಹೇಳಕ್ ಹೋದ್ರೆ ಬೇಜಾರಾಕೈತಿ. ಹ್ಞೂ, ಏನನ ಮಾಡ್ಕೊಂಬ್ಲಿ ಹೇಳು, ಹ್ಞೂ ಅಂತೀನಿ, ಇನ್ನೇನು ಮಾಡೋಣ. ಅಯ್ಯ ದೇವ್ರೆ, ನಮ್ಮ ಶಿರಾದಾಗ ಏನು ಬ್ಯೂಟಿ ಪಾರ್ಲರ್ ಇಲ್ಲ ಅನ್ಕೊಂಡಿದ್ಯಾ ಸಣ್ಣಮಯ್ಯ? ಚೆನ್ನಾಗಿರವೇ ಇದಾವೆ. ಯಾವಾಗ ಹೋಗಿ ಬತ್ತೀಯ ಸಿರಾಕಿ? ಪ್ರಮು, ನಾನು ನಾಳೆ ಹೋಗೋಣ ಅನ್ಕೊಂಡಿದ್ದೆ, ಆದರೆ ಟ್ಯೂಸ್ಡೇ ಅಲ್ವಾ, ಪಾರ್ಲರ್ಸ್ ಎಲ್ಲ ಓಪನ್ ಇರುತ್ತೋ ಇಲ್ವೋ. ಬುಧವಾರ ಹೋಗೋಣವಾ ಪ್ಲೀಸ್ ಪ್ರಮು, ನನ್ನ ಜೊತೆ ನೀನು ಬಾರೆ. ಬೇಕಾದರೆ ನೀನು ಐಬ್ರೋ ಮಾಡಿಸ್ಕೋ, ನಾನು ಹೇರ್ ಕಟ್ ಮಾಡಿಸ್ಕೊಂಡು ಸ್ವಲ್ಪ ಫೇಶಿಯಲ್ ಮಾಡಿಸ್ಕೊಂಡು ಹಾಗೆ ನಾನು ಐಬ್ರೋ ಮಾಡಿಸ್ಕೋತೀನಿ. ಪ್ಲೀಸ್ ಪ್ರಮು, ನನ್ನ ಜೊತೆ ಬರ್ತೀಯ ಅಲ್ವಾ ಶಿರಾಕೆ? ಯಾ ಸಣಮ್ಮಯ್ಯ, ನಂಗೆ ಅವೆಲ್ಲ ರೂಢಿ ಇಲ್ಲ. ಹ್ಞೂ, ಉಬ್ಬು ಕೀಳಿಸ್ಕೊಂಬೋದು, ಮಕ್ಕದ ಯಾತ ಹಚ್ಚಿಸ್ಕೊಂಬೋದು, ಕೂದಲು ಕಟ್ ಮಾಡಿಸ್ಕೊಂಬೋದು, ಇದೆಲ್ಲ ನನಗೆ ರೂಢಿ ಇಲ್ಲ. ನಿಂಗೆ ಬೇಕಾದ್ರೆ ಮಾಡಿಸ್ಕ, ನಿನ್ ಜೊತೆಗೆ ನಾನು ಬತ್ತೀನಿ, ಇಲ್ಲ ಅಂಬಲ್ಲ. ಸಿರಾಕ್ ನಾನು ಬತ್ತೀನಿ ಬೇಕಾದ್ರೆ, ನಾನು ಇವೆಲ್ಲ ಮಾಡಿಸ್ಕೊಂಬಲ್ಲ, ನೀನು ಮಾಡಿಸ್ಕ. ಹ್ಞೂ, ಅದ್ಯಾತ ಕೂದಲು ಕಟ್ ಮಾಡಿಸ್ಕೊಂತೀನಿ ಅಂದಲ್ಲ, ಮಾಡಿಸ್ಕ, ನಾನೇನು ಬೇಡ ಅಂಬಲ್ಲ. ಹ್ಞೂ ಕಣೆ ಪ್ರಮು, ಜಾಸ್ತಿ ಹೇರ್ಸ್ ಬೆಳೆದಿರೋದ್ರಿಂದ ನನಗೆ ಸ್ನಾನ ಮಾಡೋಕ್ಕೆ ಕೂಡ ಆಗ್ತಾ ಇಲ್ಲ. ಮೊದಲಾದರೆ ಬೇಬಿ ಕಟ್ಟಿತ್ತಲ್ವಾ, ಅದರಿಂದಾಗಿ ಬೇಗ ಸ್ನಾನ ಮಾಡಿಕೊಂಡು ಬೇಗ ತಲೆ ಹಾರಿಸ್ಕೋತಿದ್ದೆ. ಈಗ ಸ್ವಲ್ಪ ಜಾಸ್ತಿ ಬೆಳೆದ್ಬಿಟ್ಟಿದೆ ಕಣೆ ಕೂದಲು, ಅದಕ್ಕೋಸ್ಕರ ನನಗೆ ಈಗ ತುಂಬ ಕಷ್ಟ ಆಗ್ತಾ ಇದೆ. ಸೆಕೆ ಬೇರೆ ಅಲ್ವಾ, ಅಯ್ಯೋ ಹಿಂಸೆ ಕಣೆ. ಪ್ಲೀಸ್ ಪ್ರಮು, ಬುಧವಾರ ಶಿರಾಗ ಹೋಗಿ ಬರೋಣ. ಏನ್ ಪ್ರಮೀಳಮ್ಮ, ಏನ್ ಸಿಗಮ್ಮನು ಮಗಳು ನಿಂತ್ಕೊಂಡು ಜೋರಾಗಿ ಮಾತಾಡ್ತಾ ಇದ್ದೀರಾ, ಏನ್ ಸಮಾಚಾರ? ಓ ಆಗಳೆ ಸುಶೀಲಮ್ಮ ಬಂದವಳೆ. ಯಾತು ಇಲ್ಲ ಕಣಮ್ಮಿ, ಹ್ಞೂ ಅದೇನಾ ನಮ್ಮ ಸಣಮ್ಮಯ್ಯ ಸೀರಾಕ್ ಹೋಗೋಣ ಅಂತಿತ್ತು, ಅದಕ್ಕೆ ನಾಳೆಗೆ ಹೋಗೋಣ ಅಂದೆ ನಾನು. ನಾಳೆಗೆ ಬೇಡ ಬುಧವಾರ ಹೋಗೋಣ ಅಂತು. ಹ್ಞೂ ಸರಿ ಆತೇಳು ಅಂತಿದ್ದೆ. ಸಿರಾಕೆ ಯಾಕಮ್ಮ ಇವಾಗ ಸಿರಾಕೆ? ಪ್ರಮೀಳಮ್ಮ ಏನು ಎಂತ ಕೆಲಸ ಏನೋ ಐತೆ ಸಿರಾದಾಗೆ? ಏ ಸುಶೀಲಮ್ಮ ಸುಮ್ಮ ಕುಕ, ಕೆಲಸನೂ ಇಲ್ಲ ಯಾತು ಇಲ್ಲ. ನಮ್ಮ ಸಣ್ಣಮ್ಮ ಐತಲ್ಲ ಈ ವಯಸ್ಸಿನಾಗೆ ಬ್ಯೂಟಿ ಪಾರ್ಲರ್ಗೆ ಹೋಗ್ತೀನಿ ಅಂತೈತ್ ನೋಡಮ್ಮಿ. ಹಾ ಅಯ್ಯಮ್ಮ ಕೂದಲು ಕಟ್ ಮಾಡಿಸ್ಕೋಬೇಕಂತೆ, ಕೂದಲು ಕಟ್ ಮಾಡಿಸ್ಕೊಂಡು ಪೇಶಿ ಎಲ್ಲ ಗೀಶಿ ಎಲ್ಲ ಏನೋ ಮಾಡಿಸ್ಕೋಬೇಕಂತೆ, ಐಬ್ರೋ ಮಾಡಿಸ್ಕೋಬೇಕಂತೆ. ಅದಕ್ಕೆ ನಾಳೆಗೆ ಮಂಗಳವಾರ ಯಾರೋ ಬಾಗಿಲು ತೆಗಿತಾರೋ ಇಲ್ವೋ, ಬುಧವಾರ ಹೋಗೋಣ ಅಂತಿತ್ತು. ಹ್ಞೂ ನಾನಿನ್ನ ಅಮ್ಮ ಬೇಜಾರಾಕೈತಿ ಅಂದು ಹ್ಞೂ ಸರ್ ಕಣಮ್ಮಯ್ಯ ಹೋಗೋಣ ಅಂತ ಹೇಳಿದ್ದೀನಿ. ಅದೇ ಬುಧವಾರ ಅದಕ್ಕೆನ ಸಿರಾಕ್ ಹೋಗಿ ಬರೋಣ ಅನ್ಕೊಂಡಿದ್ದೀವಿ. ಅಲ್ಕಣ್ ಸುಶೀಲಮ್ಮ, ನಿಂಗೇನೋ ಕೆಲ್ಸ ಇತ್ತೆ ಸಿರಾದಾಗೆ? ಬರಂಗಿದ್ರು ಬಾ, ಹೋಗ್ ಬರೋಣ. ಏ ಪ್ರಮೀಳಮ್ಮ, ನನಗೆ ಆತ ಕೆಲ್ಸ ಇಲ್ಲ ಕಣೆ. ಹಾ ಸಿರಾದಾಗ ಏನೈತ್ ನನಗಂತ ಕೆಲ್ಸ, ಹೋಗ್ ಬರ್ರಿ ತಾಯಿ ಮಗಳು ಇಬ್ರು ಹೋಗ್ ಬರ್ರಿ. ಸುಶೀಲಾ ಬಾ ಸುಶೀಲಾ, ನೀನು ಶಿರಾಗೆ ಬೇಕಾದ್ರೆ ನೀನು ಸ್ವಲ್ಪ ನೋಡು, ನಿಂದು ಹೇರ್ಸ್ ಎಷ್ಟು ಚೆನ್ನಾಗಿದೆಯಲ್ವಾ, ಹ್ಮ್ ಸ್ವಲ್ಪ ಕಲರಿಂಗ್ ಮಾಡಿಸು, ಹಾಗೆ ವಿ ಶೇಪಲ್ಲಿ ನಿಂದು ಹೇರ್ಸ್ ಕಟ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಕಣೆ. ಹ್ಮ್ ಐಬ್ರೋ ಮಾಡಿಸ್ಕೋಬೋದು, ನಿಂದು ಸ್ಕಿನ್ ಕೂಡ ತುಂಬಾ ಚೆನ್ನಾಗಿದೆ ಸುಶೀಲಾ. ಒಂದ್ಸಲಿ ಫೇಶಿಯಲ್ ಮಾಡಿಸ್ಕೊಳ್ಳೆ ನೀನು, ತುಂಬಾ ಚೆನ್ನಾಗಿ ಕಾಣ್ತೀಯ ನೀನು. ಹಾ ಬರ್ತೀಯಾ? ಶಿರಾಗ್ ಹೋಗಿ ಬರೋಣ. ಯಮ್ಮ ತಾಯಿ, ನಾನು ಹಿಂಗಿರೋದ್ಕೇನ ನಮ್ಮ ಯಜಮಾನಪ್ಪ ಕ್ಯಾಕುರ್ ಸುಗಿತಾನು ಒಂದ್ಸಲಿನ. ಹ್ಮ್ ಅಂತಂದ್ರಾಗಿನ್ ಸೀರಾಕ್ ಬಂದು ಉಬ್ಬೇರ್ಸ್ಕೊಂಬದು, ಮಕ್ಕ ಪೌಡ್ರ್ ಹಾಕಿಸ್ಕೊಂಬದು, ಕೂದ್ಲು ಕಟ್ ಮಾಡಿಸ್ಕೊಂಬದು ಏನನ್ನ ಗೊತ್ತಾಗಿ ಬಿಟ್ರೆ ಏನಿಲ್ಲ. ಹ್ಮ್ ಏರಿಕೆ ಬಿಡ್ತಾನೆ. ಬೇಡ ತಾಯಿ ನಮ್ಗೆ ಯಾವ ಇಬ್ರನು ಬೇಡ, ಯಾವ ಕಟಿಂಗುನು ಬೇಡ, ಯಾವ ಶೇವಿಂಗುನು ಬೇಡ. ಹ್ಮ್ ಹೆಂಗ ವಾರಕ್ಕೆ ಎರಡು ಮೂರ್ ಸಲ ನೀರು ಹೊಯ್ಕೊಂತೀವಿ, ಅದೇ ಸಾಕು. ಸಿಗೆಕಾಯಿ ಬದ್ಲಿ ಇವಾಗ ಶಾಂಪು ಹಾಕ್ಯಂತೀವಿ, ಅದಕ್ಕೆ ನಮ್ ತಣಮಣಿ ತಣಮಣಿ ಮುಲ ಮುಲ ಅಂತ ಕೂದ್ಲು. ಹ್ಮ್ ಬೇಡ ಕಣಕ್ಕ, ನನ್ಗೆ ಯಾವ ಬ್ಯೂಟಿ ಪಾರ್ಲರ್ ಬೇಡ, ಯಾತು ಬೇಡ. ಹ್ಮ್ ಯಾಕ್ರಿ ನೀವಿಬ್ರು ಪ್ರಮೋ ಸುಶು, ನೀವ್ ಯಾಕ್ರಿ ಇನ್ನೂ ಹೆದರ್ಕೊಳ್ತಾನೆ ಇದ್ದೀರಾ? ಹಾ ಇದು ತಪ್ಪಲ್ವಾ? ಚೆನ್ನಾಗ್ ಕಾಣತ್ತಪ್ಪ. ನಿಮ್ಮ ಯಜಮಾನ್ರ ಮುಂದೆ ನೀನ್ ಚೆನ್ನಾಗ್ ಕಂಡ್ರೆ ಅವ್ರಿಗೆ ಅಲ್ವೇನೆ ಖುಷಿ? ಅದ್ ಬಿಟ್ಟು ನೀವು ಬ್ಯೂಟಿ ಪಾರ್ಲರಿಗೆ ಬರಲ್ಲ ಅಂತೀರಾ, ಒಳ್ಳೊಳ್ಳೆ ಬಟ್ಟೆ ಹಾಕಲ್ಲ ಅಂತೀರಾ, ಯಾಕೆ ಸುಶೀಲ ಈ ಥರ ಮಾಡ್ತೀರಾ? ಹಾ ಈ ಥರ ಮಾಡಬಾರ್ದಲ್ವಾ? ಈಗ ಪ್ರಪಂಚ ತುಂಬಾ ಮುಂದುವರೆದಿದೆ, ನಾವಿನ್ನು ಹೀಗೆ ಇದ್ರೆ ಹೇಗೆ ಸುಶೀಲಾ? ಯಾಕಣೆ ಗಿರ್ಜಕಯ್ಯ, ನೀನ್ ಏನು ತಿಳ್ಕ, ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ನಾವೀಗ ಹೆಂಗಿದ್ದೀವ ಹಿಂಗಿರೋದೇ ಒಳ್ಳೇದು. ಹ್ಮ್ ಅದನ್ ಬಿಟ್ಟು ಯಾರೋ ಮಾಡ್ತಾರೆ, ನಾವು ಮಾಡಕ್ ಹೋದ್ರೆ ಆ, ಅದೇ ಆಡರ ಬಾಯಿಗೆ ಆಡು ಕತೆ ಆಗಿ ಬಿಡ್ತೀವಿ. ಬೇಡ, ಸುಮ್ಕಿರು. ಹ್ಞೂ, ನಿನಗೆ ಅವೆಲ್ಲ ರೂಢಿ ಇದಾವೆ. ಯಾತ ಐಬ್ರೋ ಮಾಡಿಸ್ಕೊಂಬೋದು, ಬ್ಯೂಟಿ ಪಾರ್ಲರ್ಗೆ ಹೋಗಿ ಮಖ ತೊಳಸ್ಕೊಂಬರೋದು, ಇವೆಲ್ಲ ನಿಂಗೆ ರೂಢಿ ಇದಾವೆ, ಮಾಡಿಸ್ಕ. ನಮ್ಗೆ ಅವೆಲ್ಲನ ಬೇಡ. ಹ್ಞೂ, ತಿರ್ಗಿ ನಮ್ಮ ಅತ್ತೆ, ನಮ್ಮ ಮಾಮ, ನಮ್ಮ ಅಪ್ಪ ಅವರೆಲ್ಲ ಒಂಥರ ಮಖ ಮಾಡ್ಕೊಂತಾರೆ. ಬ್ಯಾಡ, ಸುಮ್ಮನೆ ಹೋಗ್ ಬಾ. ಬೇಕಾದ್ರೆ ನಾನು ಪ್ರಮೀಳಾ ಮುಂಜೊತೆಗೆ ಬರ್ತೀನಿ. ಆ, ಉಳ್ಳಿಗಡ್ಡೆ, ಬೆಳ್ಳುಳ್ಳಿ, ತರಕಾರಿ ತಗೊಂಬರ್ಬೇಕು. ಹಂಗೇನ ಹಂಗೇನ ಸಾಂಬಾರದ ಪುಡಿ ಹಾಕ್ಸಕ್ಕೆ ಆ, ಧನಿಯಾ ಪುಡಿ, ಇವನ ಧನಿಯಾ ಕಾಳನ್ನು ತರಬೇಕು. ಅದಕ್ಕೆ ಬರ್ತೀನಿ ಶಿರಾಕೆ. ಅದನ್ನ ಬಿಟ್ಟು ನೀನು ಈ ಬ್ಯೂಟಿ ಪಾರ್ಲರ್ಗೆ ಹೋಗ ನಾವೆಲ್ಲ ಹೇಳು ಬೇಡ ನನಗೆ. ಹ್ಞೂ, ನನಗೆ ಶೋರ್ ಅಲ್ಲ ಅವೆಲ್ಲ. ಬೇಕಾದ್ರೆ ನೀನು ಮಾಡಿಸ್ಕ, ನಾವಿಬ್ರು ಕೂಕಂತೀವಿ. ಏನೋ ಸುಶೀಲಾ, ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ, ನೀವಿಬ್ರು ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದೀರೋ ಏನೋ. ಸರಿ ಆಯಿತು ಬಿಡಿ, ಬುಧವಾರ ಹೋಗೋಣ. ನನಗೆ ಹೇರ್ಸ್ ತುಂಬ ಬೆಳೆದಿದೆಯಲ್ವಾ, ಇರಿಟೇಷನ್ ಆಗ್ತಾ ಇದೆ ಕಣೆ. ಮಲ್ಗೋಕ್ಕಾಗಲ್ಲ, ಸ್ನಾನ ಮಾಡೋಕ್ಕೋಗಲ್ಲ. ಸ್ನಾನ ಮಾಡಿದ್ರೆ ಹೇರ್ಸ್ನ ಆರಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ನನಗೆ, ಡ್ರೈಯೇ ಆಗ್ತಾ ಇಲ್ಲ ಹೇರ್ಸು. ಅದಕ್ಕೋಸ್ಕರ ಹೇರ್ ಫಾಲ್ಸ್ ಕೂಡ ಜಾಸ್ತಿ ಆಗುತ್ತೆ ನನಗೆ. ಪ್ಲೀಸು, ವೆಡ್ನೆಸ್ಡೇ ಹೋಗಿ ಬರೋಣವಾ? ಹ್ಞೂ ಕಣ್ಸಣಮ್ಮ, ಆತೇಳು, ಹೋಗ್ ಬರೋಣ ಹೇಳು. ಆ, ಬುಧವಾರ ಹೊತ್ತು ಮುಂಚೆ ಅಡುಗೆ ಮಾಡಿಕ್ತೀನಿ ನಾನು. ಬಿಸ್ಲತ್ತ ಹೊಟ್ಟತ್ಗೆ ಹೋಗೋಣ, ಹನ್ನೆರಡು ಗಂಟೆ ಹೊಡತ್ತಿಗೆ ಊರಿಗೆ ಬರಂಗ್ ಹೋಗ್ ಬರೋಣ ಹೇಳು. ಹ್ಞೂ ಕಣಮಿ ಪ್ರಮೀಳಮ್ಮ, ನಾನು ಅದೇ ಮಲ್ಲಮ್ಮನ ಮಗಳದು ಮದುವೆ ಐತಿ. ಒಂದು ಸ್ಯಾಲೆ ಕೊಡ್ಬೇಕ ಯಮ್ಗೆ, ಎಂತದನ ಒಂದು ತಂದು ಒಂದು ಐನೂರು ಆರ್ನೂರು ರೂಪಾಯಿದ ಕೊಡಬೇಕು, ಮುಯಿ ಕೊಡಬೇಕು. ಅದಕ್ಕೆ ನಾನು ಸಿರಾಕ್ ಬರ್ತೀನಿ ನಮ್ಮ ಮತ್ತೆ ಕೇಳ್ಕೊಂಡು ಹೋಗ್ ಬರೋಣ ಹೇಳು. ನಿಮ್ಮ ಸಣ್ಣಮಯ್ಯ ಅದೇನು ಬ್ಯೂಟಿ ಪಾರ್ಲರ್ನಾಗ ಯಾತ ಮಾಡಿಸ್ಕೊಂಬ ಹೊಟ್ಟತ್ಗೆ ನಾವು ಶಾಲೆಗಿಲ್ಲ ತಗೊಂಬರೋಣ ಹೆಂಗ? ಹ್ಞೂ, ಸರ್ಕಲ್ ಸುಶೀಲ ಮಾತು, ಹೋಗ್ ಬರೋಣ ಹೇಳಿ ಏನು.